ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 51ನೇ ವಚನದಿಂದ 52ನೇ ವಚನದವರೆಗೂ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ಅವನನ್ನು, ನಾನು ನಿನಗೆ ಏನು ಮಾಡಬೇಕೆಂದು ಕೋರುತ್ತೀ ಎಂದು ಕೇಳಲು, ಆ ಕುರುಡನು, ನನಗೆ ಕಣ್ಣು ಬರುವಂತೆ ಮಾಡಬೇಕು ಗುರುವೇ ಅಂದನು. ಯೇಸು ಅವನಿಗೆ, ಹೋಗು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿಯದೆ ಎಂದು ಹೇಳಿದನು. ಕೂಡಲೇ ಅವನಿಗೆ ಕಣ್ಣು ಬಂದವು. ಅವನು ಆ ದಾರಿಯಲ್ಲಿ ಆತನ ಹಿಂದೆ ಹೋದನು. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಾವು ವಾಕ್ಯದಲ್ಲಿ ನೋಡುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಯಲ್ಲಿ ಕುರುಡನು ಬಂದಿದ್ದಾನೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಕುರುಡನಿಗೆ ಕೇಳುತ್ತಾನೆ, ಏನು ಬೇಕೆಂಬುದಾಗಿ ಕೇಳುವಾಗ ಕುರುಡನು ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಹೇಳುತ್ತಾನೆ, ಗುರುವೇ, ನನಗೆ ಕಣ್ಣು ಕೊಡು ಎಂಬುದಾಗಿ ಕುರುಡನು ಕೇಳಿಕೊಳ್ಳುತ್ತಾ ಇದ್ದಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಕುರುಡನಿಗೆ ಹೇಳುತ್ತಾನೆ, ನಿನ್ನ ನಂಬಿಕೆಯಿಂದಲೇ ನಿನಗೆ ಕಣ್ಣುಗಳು ಬಂದವು, ನೀನು ಹೋಗು ಎಂಬುದಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಕುರುಡನಿಗೆ ಹೇಳುತ್ತಾನೆ. ಕುರುಡನಿಗೆ ಹೇಳುವಾಗ ಆತನು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗಲಿಲ್ಲ. ಆತನು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ಹೋದನು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 46ನೇ ವಚನದಿಂದ 52ನೇ ವಚನದಲ್ಲಿ ನಾವು ನೋಡುವಾಗ, ಯೆರಿಕೋವಿನ ಪಟ್ಟಣದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ಮತ್ತು ಆತನ ಶಿಷ್ಯರು ಯೆರಿಕೋವಿನ ಮಾರ್ಗವಾಗಿ ಹಾದು ಹೋಗುತ್ತಾ ಇರ್ತಾರೆ. ಹೋಗುವಾಗ ಅಲ್ಲಿ ತೀಮಾಯನ ಮಗನಾದ ಬಾರ್ತಿಮಾಯನು, ಹುಟ್ಟು ಕುರುಡನಾದಂತವನು, ತಂದೆಯಾದ ದೇವರು ಯೇಸು ಕ್ರಿಸ್ತನು ಯೆರಿಕೋವಿನ ಮಾರ್ಗವಾಗಿ ಹಾದು ಹೋಗುತ್ತಾನೆ ಎಂಬುದಾಗಿ ಆತನು ಕೇಳಿ, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು ಎಂಬುದಾಗಿ ಕೂಗುವಂತವನಾಗಿದ್ದಾನೆ. ಆತನು ಕೂಗುವಾಗ ಅಲ್ಲಿ ಇರ್ತಕ್ಕಂತ ಯೇಸು ಕ್ರಿಸ್ತನ ಶಿಷ್ಯರು ಅನೇಕ ಜನರು ಬಾರ್ತಿಮಾಯನು ಕುರುಡನಿಗೆ ಬೈಯುತ್ತಾರೆ, ಗದರಿಸುತ್ತಾರೆ, ಸುಮ್ಮನಿರು ಎಂಬುದಾಗಿ ಹೇಳುತ್ತಾರೆ. ಹೇಳುವಾಗಲೂ ಆತನು ಕುಂದದೆ ಮತ್ತೆ ಇನ್ನು ಅಧಿಕವಾಗಿ ಕೂಗುತ್ತಾ, ತಂದೆಯಾದ ದೇವರು ಯೇಸು ಕ್ರಿಸ್ತನಿಗೆ ಕರುಣಿಸು, ದಾವೀದನ ಕುಮಾರನೇ, ನನ್ನನ್ನು ಕರುಣಿಸು, ನನ್ನನ್ನು ಕರುಣಿಸು ಎಂಬುದಾಗಿ ಕೂಗುತ್ತಾನೆ. ಕೂಗುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಅಲ್ಲಿ ನಿಂತುಕೊಂಡು ಆತನಿಗೆ ನನ್ನ ಬಳಿಗೆ ಕರೆದುಕೊಂಡು ಬನ್ನಿರಿ ಎಂಬುದಾಗಿ ಹೇಳುವಾಗ, ತಂದೆಯಾದ ದೇವರು ಯೇಸು ಕ್ರಿಸ್ತನು ಶಿಷ್ಯರಿಗೆ ಹೇಳುತ್ತಾನೆ, ಆತನಿಗೆ ನನ್ನ ಬಳಿಗೆ ಕರೆದುಕೊಂಡು ಬನ್ನಿರಿ ಎಂಬುದಾಗಿ ಹೇಳುವಾಗ, ಶಿಷ್ಯರು ಯೇಸುವಿನ ಬಳಿಗೆ ಬಾರ್ತಿಮಾಯನಾದಂತ ಕುರುಡನಿಗೆ ತಂದೆಯಾದ ದೇವರು ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರುತ್ತಾರೆ. ಕರೆದುಕೊಂಡು ಬಂದಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ಬಾರ್ತಿಮಾಯನು ಕುರುಡನಿಗೆ ನೋಡಿ ಏನು ಬೇಕೆಂಬುದಾಗಿ ಕೇಳುವಾಗ, "ಗುರುವೇ, ನನಗೆ ಕಣ್ಣು ಕೊಡು" ಎಂಬುದಾಗಿ ಕೇಳುತ್ತಾನೆ. ತಂದೆಯಾದ ದೇವರು ಯೇಸು ಕ್ರಿಸ್ತನು ಬಾರ್ತಿಮಾಯನು ಹುಟ್ಟು ಕುರುಡನಿಗೆ ಹೇಳುತ್ತಾರೆ, "ನಿನ್ನ ನಂಬಿಕೆಯಿಂದ ನಿನಗೆ ಕಣ್ಣು ಬಂತು, ನೀನು ಹೋಗು" ಎಂಬುದಾಗಿ ಹೇಳುವಾಗ ಆತನು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಬಿಟ್ಟು ಹೋಗಲಿಲ್ಲ. ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ಹೋದನು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮನ್ನು ಸೃಷ್ಟಿಸಿದ್ದಾನೆ. ನಮ್ಮ ದಿನನಿತ್ಯದ ಅಗತ್ಯತೆಗಳನ್ನು ಪೂರೈಸುತ್ತಾ ಇದ್ದಾನೆ. ನಮಗೆ ಆರೋಗ್ಯವಾಗಿಟ್ಟಿದ್ದಾನೆ. ನಮಗೆ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ನಮ್ಮನ್ನು ಇಟ್ಟಿದ್ದಾನೆ. ಇಟ್ಟಾಗಲೂ ಕೂಡ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾರನ್ನು ಹಿಂಬಾಲಿಸುತ್ತಾ ಇದ್ದೇವೆ? ಈ ಲೋಕವನ್ನು ಹಿಂಬಾಲಿಸುತ್ತಾ ಇದ್ದೇವಾ? ನಮ್ಮನ್ನು ಸೃಷ್ಟಿಸಿದಂತ ಸೃಷ್ಟಿಕರ್ತನನ್ನು ನಾವು ಹಿಂಬಾಲಿಸುತ್ತಾ ಇದ್ದೇವಾ? ಆ ಬಾರ್ತಿಮಾಯನು ಕುರುಡನಿಗೆ ತಂದೆಯಾದ ದೇವರು ಯೇಸು ಕ್ರಿಸ್ತನು "ನಿನ್ನ ನಂಬಿಕೆಯಿಂದ ನಿನಗೆ ಕಣ್ಣು ಬಂತು, ನೀನು ಹೋಗು" ಎಂಬುದಾಗಿ ಹೇಳುವಾಗ ಆತನು ಹೋಗಲಿಲ್ಲ. ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ಹೋದನು. ನಾವುಗಳು ಕೂಡ ಈ ಲೋಕದಲ್ಲಿ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮನ್ನು ಸೃಷ್ಟಿಸಿದ್ದಾನೆ. ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ನಾವು ತಂದೆಯಾದ ದೇವರನ್ನು ಬಿಟ್ಟವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುತ್ತಾ ನಾವು ಜೀವಿಸುವಾಗ ನಾವು ಪ್ರತಿನಿತ್ಯವೂ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ ಇವೆಲ್ಲವುಗಳು ಕೂಡ ನಾವು ಹೊಂದಿದವರಾಗಿ ಜೀವಿಸುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ನಾನು ಹಿಂಬಾಲಿಸುತ್ತಾ ಇಲ್ಲ, ನಾನು ಲೋಕವನ್ನು ಹಿಂಬಾಲಿಸುತ್ತಾ ಜೀವಿಸ್ತೇನೆ ಎಂಬುದಾಗಿ ನೋಡುವಾಗ ನಮ್ಮಲ್ಲಿ ಅನೇಕ ಗೋಳಾಟವು, ಕಷ್ಟ, ನೋವು, ವೇದನೆ, ಈ ಲೋಕದ ಪಾಪದ ಜೀವಿತ, ನಾಶನ ಮಾರ್ಗ ಇವೆಲ್ಲವೂ ನಮ್ಮನ್ನು ಮುತ್ತಿಕೊಂಡು ನಾವು ಜೀವಿಸುವಂತವರಾಗಿದ್ದೇವೆ. ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ಲೋಕವನ್ನು ಹಿಂಬಾಲಿಸುತ್ತಾ ಜೀವಿಸ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನು ನಮ್ಮ ಸೃಷ್ಟಿಕರ್ತನನ್ನು ಹಿಂಬಾಲಿಸುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಬಾರ್ತಿಮಾಯನು ಹುಟ್ಟು ಕುರುಡನು, ಆತನು ನಂಬಿಕೆಯಿಂದ ಕೇಳಿದಾಗ ಆತನಿಗೆ ಕಣ್ಣುಗಳು ಬಂದವು. ಈ ಒಂದು ದಿನದಲ್ಲಿ ನಾವುಗಳು ಕೂಡ ನಂಬಿಕೆಯಿಂದ ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಕೇಳುವಾಗ ನಮಗೂ ಕೂಡ ತಂದೆಯಾದ ದೇವರು ಯೇಸು ಕ್ರಿಸ್ತನು ನಾವು ಕೇಳಿದಂತ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತಾನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಒಂದು ದಿನದಲ್ಲಿ ನಾವು ಲೋಕವನ್ನು ಹಿಂಬಾಲಿಸುತ್ತಾ ಇದ್ದೇವಾ? ತಂದೆಯಾದ ದೇವರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.